टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Suhas Shetty ಹತ್ಯೆಯ ಕೇಸ್ಗೆ ಸಂಬಂಧಪಟ್ಟಂತೆ ಇದು ರಿವೆಂಜ್ಗಾಗಿ ನಡೆದ ಹತ್ಯೆ ಅನ್ನುವಂಥ ಕುರಿತಂತೆ ಈಗಾಗಲೇ ಮಾಹಿತಿ ಬಹಿರಂಗವಾಗಿದೆ. ರಿವೆಂಜ್ಗಾಗಿಯೇ ಹತ್ಯೆ ನಡೆದ ಬಗ್ಗೆ ಮಾಹಿತಿ ಸಂಗ್ರಹವಾಗಿದೆ. ಈ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಮಂಗಳೂರು ಪೊಲೀಸರು. ಒಂಬತ್ತು ಜನರ ಗ್ಯಾಂಗ್ನಿಂದ ಸುಹಾಸ್ ಶೆಟ್ಟಿ ಬರ್ಬರ ಹತ್ಯೆಯಾಗಿದೆ. ಮಿನಿ ಕಂಟೈನರ್ ಕಂಟೈನರ್ ವಾಹನವನ್ನ ಚಲಾಯಿಸಿದ್ದ ಸಫ್ವಾನ್, ಮೀನು ಸಾಗಿಸುವ ಮಿನಿ ಕಂಟೈನರ್ ವಾಹನದ ಚಾಲಕ ಸಫ್ವಾನ್ ಅನ್ನೋದು ಗೊತ್ತಾಗಿದೆ. ಇನ್ನು Swift ಕಾರನ್ನ ಚಲಾಯಿಸಿದ್ದು ಆರೋಪಿ ಮಜಾಮಿಲ್. ನೋಡಿ, ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಾಥಮಿಕವಾಗಿ ತನಿಖೆ ನಡೆದಿರುವಂತದ್ದು. ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಿರೋದು ರಿವೆಂಜ್ಗಾಗಿಯೇ ಹತ್ಯೆ ನಡೆದ ಬಗ್ಗೆ ಮಾಹಿತಿ ಸಂಗ್ರಹವಾಗಿದೆ. ನೀವು ಏನ್ ಗಮನಿಸ್ತಾ ಇದ್ದೀರಿ ದೃಶ್ಯಗಳಲ್ಲಿ? ಮೊನ್ನೆ ಆದಂತಹ ಘಟನೆ, ಸುಹಾಸ್ ಶೆಟ್ಟಿಯನ್ನ ಅವರ ಕಾರನ್ನ ಅಡ್ಡಗಟ್ಟಿ ಯಾವ ರೀತಿ ಹತ್ಯೆಯನ್ನ ಮಾಡಲಾಗಿತ್ತು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ಆಕ್ರೋಶ ಭುಗಿಲೆದ್ದಿತ್ತು. ಅದರಲ್ಲೂ ಬಿಜೆಪಿಯಿಂದ ದೊಡ್ಡ ಮಟ್ಟದ ಒಂದು ಹೋರಾಟಗಳು ಕೂಡ ನಡೀತು. ಬಿಜೆಪಿಯ ನಾಯಕರು ಅವರನ್ನ ಆದಷ್ಟು ಬೇಗ ಬಂಧಿಸಬೇಕು ಅನ್ನುವಂತಹ ಆಗ್ರಹವನ್ನ ಕೂಡ ವ್ಯಕ್ತಪಡಿಸಿದ್ರು. ಮಂಗಳೂರು ಒಂದ್ ರೀತಿ ಸ್ತಬ್ಧವಾಗಿತ್ತು. ಈಗಲೂ ಕೂಡ ಬೂದಿ ಮುಚ್ಚದ ಕೆಂಡದಂತಹ ಪರಿಸ್ಥಿತಿ ಮಂಗಳೂರಲ್ಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸುಹಾಸ ಶೆಟ್ಟಿ ಕೊಲೆಗೆ ಕಾರಣ ಯಾರು, ಯಾಕಾಗಿ ಕೊಲೆ ನಡೀತು ಅನ್ನುವಂತಹ ವಿಚಾರದಲ್ಲಿ ಈಗಾಗಲೇ ತನಿಖೆ ನಡೆದಿದೆ. ರಿವೆಂಜ್ಗಾಗಿಯೇ ಈ ಹತ್ಯೆ ಮಾಡಲಾಗಿತ್ತು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಅವರ ಕುಟುಂಬಸ್ಥರು ಕೂಡ ಹೇಳ್ತಾ ಇದ್ರು, ರಿವೆಂಜ್ಗಾಗಿಯೇ ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಕುಟುಂಬಸ್ಥರು ಕೆಲವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು. ಅದೇ ವಿಚಾರವನ್ನ ಇಟ್ಕೊಂಡು ಪೊಲೀಸರು ತನಿಖೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಈಗ ಪ್ರಾಥಮಿಕವಾಗಿ ಗೊತ್ತಾಗ್ತಾ ಇರುವಂತಹ ಮಾಹಿತಿ, ರಿವೆಂಜ್ಗಾಗಿಯೇ ಹತ್ಯೆ ನಡೆದ ಬಗ್ಗೆ ಮಾಹಿತಿ ಸಂಗ್ರಹವಾಗಿದೆ. ಮಂಗಳೂರು ಪೊಲೀಸರು ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಒಂಬತ್ತು ಪಾತಕಿಗಳಿಂದ ಸುಹಾಸ್ ಶೆಟ್ಟಿ ಭೀಕರ ಕೊಲೆಯಾಗಿದೆ. ಆರೋಪಿಗಳ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ ಪೊಲೀಸರು. ಅಬ್ದುಲ್ ನಾಸೀರ್ ಎಂಬುವವರ ಮಗ ಅಬ್ದುಲ್ ಸಫ್ವಾನ್, ಡ್ರೈವರ್ ಆಗಿರುವಂತಹ ಅಬ್ದುಲ್ ಸಫ್ವಾನ್ ಕೂಡ ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾನೆ. ಮಂಗಳೂರಿನ ಬಳಿಯ ಶಾಂತಿಗುಡ್ಡೆ ಪೇಜಾವರ ಗ್ರಾಮದವನಿತ ಅಬೂಬಕರ್ ಎಂಬುವವರ ಮಗ ನಿಯಾಜ್, ಮೇಸ್ತ್ರಿ ಕೆಲಸ ಮಾಡ್ತಾ ಇರುವಂತಹ ನಿಯಾಜ್ ಕೊಲೆಯಲ್ಲಿ ಭಾಗಿಯಾಗಿದ್ದ. ಇನ್ನು ಬಜ್ಪೆ ಮಂಗಳೂರಿನ ಶಾಂತಿಗುಡ್ಡೆ ಮಸೀದಿ ಬಳಿ ಈತ ವಾಸ ಮಾಡ್ತಾ ಇದ್ದ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಅಬ್ದುಲ್ ರಜಾಕ್ ಮಗ ಮೊಹಮ್ಮದ್ ಮಜಾಮಿಲ್ ಕೂಡ ಭಾಗಿಯಾಗಿದ್ದ. ಮಂಗಳೂರಿನ ಹೊರವಲಯದ ಅಪಾರ್ಟ್ಮೆಂಟ್ ಅಲ್ಲಿ ಈತ ವಾಸ ಮಾಡಿದ್ದ.
ಮುಜಾಮಿಲ್, ಈತ ಅಬ್ದುಲ್ ರಜಾಕ್ ಅವರ ಮಗ ಮೊಹಮ್ಮದ್ ಮುಜಾಮಿಲ್ ಮಂಗಳೂರಿನ ಹೊರವಲಯದ ಅಪಾರ್ಟ್ಮೆಂಟ್ ಅಲ್ಲಿ ಈತ ವಾಸ ಮಾಡಿದ್ದ. ನಾಲ್ಕು ತಿಂಗಳ ಹಿಂದೆ ಸೌದಿ ಅರೇಬಿಯಾದಿಂದ ಈತ ಬಂದಿದ್ದ ಅನ್ನೋದು ಕೂಡ ಗೊತ್ತಾಗಿದೆ. ನಾಲ್ಕು ತಿಂಗಳ ಹಿಂದೆ ಮದುವೆ ಆಗಿದ್ದ ಮೊಹಮ್ಮದ್ ಮುಜಾಮಿಲ್. ಪಣಂಬೂರು ಠಾಣೆಯಲ್ಲಿ ಮುಜಾಮಿಲ್ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಮೊಹಮ್ಮದ್ ಮಗ ಕಲಂದರ್ ಶಾಫಿ, ಆತನಿಗೂ ಕೂಡ ಮೂವತ್ತೊಂದು ವರ್ಷ, ಆತನು ಕೂಡ ಭಾಗಿಯಾಗಿದ್ದ. ಮಂಗಳೂರಿನ ಕುರ್ಸುಗುಡ್ಡೆ ಕಳವಾರು ಮೂಲದವನು ಈತ. ಬೆಂಗಳೂರಿನ ಸೇಲ್ಸ್ಮ್ಯಾನ್ ಆಗಿದ್ದ ಕಲಂದರ್ ಶಾಫಿ, ಈತನ ವಿರುದ್ಧ ಕೂಡ ಸುರತ್ಕಲ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಯಾರ್ಯಾರು ಭಾಗಿ ಆಗಿದ್ರು ಅನ್ನುವಂತಹ ವಿಚಾರದಲ್ಲಿ ಈಗಾಗಲೇ ತಿಳಿದು ಬಂದಿರುವಂತದ್ದು. ಒಂಬತ್ತು ಜನರು ಈ ಹತ್ಯೆಯನ್ನ ನಡೆಸಿದ್ರು. ನೋಡಿ, ಆ ಸಿಸಿಟಿವಿ ಫುಟೇಜ್ ಅನ್ನ ಒಂದು ಭಾಗದಲ್ಲಿ ಗಮನಿಸ್ತಾ ಇದ್ದೀರಿ. ನಂಬರ್ ಸಮೇತವಾಗಿ ಯಾರ್ಯಾರಿದ್ರು, ಎಷ್ಟು ಜನ ಇದ್ರು ಅನ್ನುವಂಥ ಕುರಿತಂತೆ ನೀವೀಗ ಸಿಸಿಟಿವಿ ಫುಟೇಜ್ ಅನ್ನ ಒಂದು ಕಡೆ ಗಮನಿಸ್ತಾ ಇದ್ದೀರಿ. ಯಾವ ರೀತಿ ಜನ ಓಡಾಡುವಂತಹ ಪ್ರದೇಶದಲ್ಲೇ ಅವರು ಹತ್ಯೆಯನ್ನ ನಡೆಸ್ತಾರೆ. ಕಾರಲ್ಲಿ ಕಾರಲ್ಲಿ ಹೋಗ್ತಾ ಇದ್ದಂತಹ ಸುಹಾಸ್ ಶೆಟ್ಟಿಯನ್ನ ಅಡ್ಡಗಟ್ಟಿ ಆತನ ಕಾರಿಗೆ ಡಿಕ್ಕಿ ಹೊಡೆದು ನಂತರ ಬಂದಂತಹ ದುಷ್ಕರ್ಮಿಗಳು ಏಕಾಏಕಿ ಒಮ್ಮೆಲೆಗೆ ಆತನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆತ ಸ್ಥಳದಲ್ಲೇ ಸಾವನ್ನಪ್ತಾನೆ. ಹೀಗಾಗಿ ಒಂಬತ್ತು ಜನ ಭಾಗಿಯಾಗಿದ್ದ ಬಗ್ಗೆ ಈಗಾಗಲೇ ವಿಚಾರ ಗೊತ್ತಾಗಿದ್ದು, ಅವ್ರು ಯಾರ್ಯಾರು ಅನ್ನೋದು ಕೂಡ ಗೊತ್ತಾಗಿದೆ.